ಇವಾಗ ಇಲ್ಲಿ ಇಷ್ಟು ಮಾರ್ಕ್ ಹಾಕಿದ್ದಾಯಿತು. ಮಾರ್ಕ್ ಹಾಕಿದ್ಮೇಲೆ ಇಲ್ಲಿಂದ ಇಲ್ಲಿ ನಮಗೆ ಒಂದು ಸ್ವಲ್ಪ ಮೇಲಕ್ಕೆ ಇಲ್ಲಿ ಒಂಚೂರು ಕರ್ವ್ ಲೈನ್ ಥರ ಇಲ್ಲೊಂದು ನಮಗೆ ಸ್ಟ್ರೈಟ್ ಲೈನಾಗಿ ಲೈನ್ ಹಾಕೋಬೇಕು. ಇಲ್ಲಿ ಈ ಥರ ಒಂದು ಲೈನ್ ಹಾಕೋಬೇಕು. ಲೈನ್ ಹಾಕ್ಕೊಂಡು ಈಗ ಇಲ್ಲಿ 5 ಇಂಚಿದೆ. 5ಕ್ಕೆ ಇಲ್ಲಿ ನಾನು ಹೇಳ್ದ್ನಲ್ಲ, ಈ ರೀತಿ ಮಡ್ಚ್ಕೊಂಡ್ರೆ, ಟೇಪ್ನ ಮಡ್ಚ್ಕೊಂಡ್ರೆ ನಮಗೆ ಸೆಂಟ್ರು ಬರುತ್ತೆ. ಅದು ಇಲ್ಲಿ ಒಂದು ಮಾರ್ಕ್ ಹಾಕೋಬೇಕು. ಮಾರ್ಕ್ ಹಾಕ್ಕೊಂಡು ಇಲ್ಲಿ 2.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡ್ರೆ ನಮಗೆ ಎರಡನೇ ಡಾಟು ಸಿಗುತ್ತೆ ಫ್ರೆಂಡ್ಸ್. ಎರಡನೇ ಡಾಟ್ ಸಿಕ್ಕಾದ್ಮೇಲೆ ಮೂರನೇ ಡಾಟು, ಯಾಕಂದರೆ ನಮಗೆ ಇಲ್ಲಿ ಕೈ ತೊಳೆದ್ರ ಡಾಟ್ ಬರಬೇಕಲ್ಲ. ನೋಡಿ, ಟೇಪ್ ಇಟ್ಕೊಳ್ಳಿ. ನೋಡಿ, ನಾವೇನಿಲ್ಲಿ ಮಾರ್ಕ್ ಹಾಕಿರ್ತೀವಲ್ಲ, ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟಾಗಿ ಇಟ್ಕೋಬೇಕು. ಸ್ಟ್ರೈಟಾಗಿ ಇಟ್ಕೊಂಡು ನಾವು ಎರಡನೇದು ಆರ್ಮೋಲ್ದು ಲೈನ್ ಹಾಕಿರ್ತೀವಲ್ಲ, ಶೇಪ್ ತೆಗೆದಿರ್ತೀವಲ್ಲ, ಅಲ್ಲಿಗೆ ಇಟ್ಕೋಬೇಕು. ಅಲ್ಲಿ ಇಟ್ಕೊಂಡು 3 ಇಂಚು ಇಲ್ಲ 3.5 ಇಂಚಿಗೆ ಒಂದು ಲೈನ್ ಹಾಕಬೇಕು ಫ್ರೆಂಡ್ಸ್. ನಾನಿಲ್ಲಿ 3.5ಗೆ ಹಾಕಿದ್ದೀನಿ. ನೋಡಿ, ಇಷ್ಟೇ ಡಾಟ್ ಪಾಯಿಂಟ್ಗಳು ನಾವು ಹೆಂಗೆ ತೆಗೆಯೋದಂತ ಈಸಿಯಾಗಿ ಇಷ್ಟೇ. ಇವಾಗ ಈ ಶೇಪ್ ಎಲ್ಲ ಕಟ್ ಮಾಡೋಣ. ಮತ್ತು ಇವಾಗ ಇಲ್ಲಿ ನಾವು ಕರುಗೆ ಒಂದೇ ಲೈನ್ ಹಾಕಿ ಇಲ್ಲಿ ಇಷ್ಟು ಜಾಗ ಇದೆಯಲ್ಲ, ಇದು ನಮಗೆ ಕ್ರಾಸ್ ಪಟ್ಟಿಗೆ ಬೇಕಾಗತ್ತೆ. ಇಲ್ಲಿ ನಾವೇನು ಮಾರ್ಕ್ ಹಾಕಿ ತೆಗ್ದಿದ್ದೀವೋ ಕ್ರಾಸ್, ಅಲ್ಲಿಗೆ 4 ಇಂಚು ಇಟ್ಕೋಬೇಕು. 4 ಇಂಚಿಗೆ ಇಟ್ಕೊಂಡು ಒಂದು ಲೈನ್ ಹಾಕಿ, ಇಲ್ಲಿ 4 ಇಂಚು ಅಂತಂದರೆ ಇದೆಲ್ಲ 3 ಇಂಚೇ ಬರುತ್ತೆ ಫ್ರೆಂಡ್ಸ್, ಅದರಲ್ಲಿ ಏನು ಡೌಟೇ ಬೇಡ. ಇಲ್ಲೆಲ್ಲ 3 ಇಂಚೇ ಬರುತ್ತೆ. ಇದಕ್ಕೊಂದು ಹಿಂಗೆ ಲೈನ್ ಹಾಕ್ಕೊಳ್ಳಿ. ಈಗ ನಮಗೆ ಇಲ್ಲಿ ಕ್ರಾಸ್ ಪಟ್ಟಿ ಸಿಕ್ತು. ಈಗ ಇದನ್ನು ಕಟ್ ಮಾಡೋಣ. ಫಸ್ಟ್ ನಾವೇನಿಲ್ಲಿ ಶೇಪ್ ಹಾಕಿರ್ತೀವಲ್ಲ, ಇದನ್ನು ಕ್ರಾಸ್ ಪಟ್ಟಿಗೆ ಶೇಪ್ ಹಾಕಿರ್ತೀವಲ್ಲ, ಫಸ್ಟ್ ಇದನ್ನು ಕಟ್ ಮಾಡೋಣ. ಕಟ್ ಮಾಡೋವಾಗ ಮೇಲೆಗಡೆ ಇರೋ ಪಾರ್ಟ್ ಮಾತ್ರ ನಾವು ಎತ್ಕೊಂಡು ಕಟ್ ಮಾಡಬೇಕು. ಕೆಳಗಡೆ ಇರೋದನ್ನು ಕಟ್ ಮಾಡಿದ್ರೆ ನಿಮ್ಮದು ಬ್ಲೌಸ್ ಪೀಸು ವೇಸ್ಟ್ ಆಗುತ್ತೆ. ಇವಾಗ ನೋಡಿ, ಇಲ್ಲಿ ಕ್ರಾಸ್ ಪಟ್ಟಿ ನಾವು ಕಟ್ ಮಾಡಿ ತಕ್ಕೊಳ್ಳೋಣ. ಸ್ವಲ್ಪ ಬಟ್ಟೆ ರಿಂಕಲ್ಸ್ ಇತ್ತು ಅಂದರೆ ಐರನ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ನೋಡಿ, ಇದು ಕ್ರಾಸ್ ಪಟ್ಟಿ ನಮಗೆ ಸಿಕ್ತು. ಈಗ ಇಷ್ಟೊಂದನ್ನು ಅಂತ ಬಟ್ಟೆ ಕಟ್ ಮಾಡಿಬಿಟ್ಟಿರಾ. ಇವಾಗ ಇಲ್ಲಿ ನಾನು ಇಲ್ಲಿ ರೆಡಿ ಬಂದು ನಮಗೆ 9ಕ್ಕೆ ಇಲ್ಲಿ ಮಾರ್ಕ್ ಹಾಕಿದ್ದೆ ಅಲ್ಲ, ಮಾರ್ಕ್ ಹಾಕಿ ಇದು 2 ಇಂಚು ಎಕ್ಸ್ಟ್ರಾ ನಮಗೆ ಬಟ್ಟೆ ಸ್ಟಿಚ್ಚಿಂಗಿಗೆ ಈ ಥರ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಈಗ ಬಟ್ಟೆ ಹಿಂಗೆ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಈಗ ಇಲ್ಲಿ 4ನ್ನು ನಾವು ಕಟ್ ಮಾಡಬೇಕು. ನೋಡಿ, ಈ ರೀತಿ ನಿಧಾನವಾಗಿ ಕಟ್ ಮಾಡಿ. ಫುಲ್ಲು ಕಟ್ ಮಾಡ್ಕೊಂಡು ಹೋಗ್ಬಿಡ್ಬೇಡಿ. ಬಟ್ಟೆ ನಮಗೆ ಹೇಳಲಿಲ್ವಾ, ಒಂದು ಚಿಕ್ಕ ಚಿಕ್ಕ ಪೀಸು ನಮಗೆ ಬಟ್ಟೆ ಇಂಪಾರ್ಟೆಂಟು. ಈಗ ಕೈದು ಎಲ್ಲಿ ಜಾಯಿಂಟ್ ಇದೆಯೋ ಅಲ್ಲಿಗೆ ಮಾತ್ರ ಹಿಂಗೆ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕಟ್ ಮಾಡಿ ಹಿಂಗೆ ಅಲ್ಗಾಡ್ತಿತ್ತು ಅಂದರೆ ಏನು ಮಾಡಿ, ಒಂದೆರಡು ಗುಂಡು ಪಿನ್ನನ್ನು ಈ ರೀತಿಯಾಗಿ ನಮಗಾಗಲ್ಲ, ನಮಗೆ ಬರಲ್ಲ, ಇದು ಅಲ್ಲಾಡತ್ತೆ ಅನ್ನೋರು ಇಲ್ಲಿ ಒಂದೆರಡು ಗುಂಡು ಪಿನ್ನ ಈ ರೀತಿ ನೀವು ಸೆಕ್ಯೂರ್ ಮಾಡ್ಕೊಳ್ಳಿ. ಈ ರೀತಿ ಗುಂಡು ಪಿನ್ ಹಾಕಿದ್ಮೇಲೆ ಇದನ್ನು ಈ ರೀತಿ ಇಟ್ಟು ನೋಡಿ, ಇಲ್ಲಿ 4 ಕೈ ತೋಳನ್ನ ಕಟ್ ಮಾಡ್ಕೋಬೇಕು. ಫಸ್ಟ್ನೇದು ಮಾತ್ರ ನಾವು ಕಟ್ ಮಾಡಬೇಕು ಫ್ರೆಂಡ್ಸ್. ಎರಡನೇದು ಏನಿದ್ರು ನಮಗೆ ಫ್ರಂಟ್ ಪಾರ್ಟ್ದು ಅದು ಕೈ ಮಾತ್ರನೇ ಟರ್ನ್ ಆಗಬೇಕು ಫ್ರೆಂಡ್ಸ್. ಅದಕ್ಕೆ ಹೇಳಿದ್ದು ಪೇಪರಲ್ಲಿ ಆದಷ್ಟು ನೀವು ಕಲೀರಿ ಅಂತ. ನೋಡಿ, ಇಲ್ಲಾಗಿದೆ. ಇದಾದಮೇಲೆ ನಮಗೆ ಇದು ನಮಗೆ ಸ್ಟಿಚ್ಚಿಂಗ್ ಬೇಕಾಗಿರೋದು ಮಾರ್ಕ್. ಇಲ್ಲಿ ಒಂದು ಈ ರೀತಿ ಸುಮ್ಮನೆ ನಾಟ್ ಹಾಕ್ಕೊಳ್ಳಿ. ನಾಟ್ ಹಾಕೋದ್ಮೇಲೆ ಇಲ್ಲಿ ವಿ ಶೇಪು ಗೊತ್ತಾಗತ್ತೆ ನಮಗೆ. ಈಗ ಎರಡು ಬಟ್ಟೆ ಮಾತ್ರ ತಗೊಂಡು ಇವಾಗ ನಾವು ಏನಿದು ಕ್ರಾಸ್ ಪಟ್ಟಿ ಕಟ್ ಮಾಡಿರ್ತೀವಲ್ಲ ಆ ಬಟ್ಟೆ ಇಲ್ಲ, ಇದು ಮೇಲ್ಗಡೆದು ತಗೊಂಡು ಈ ರೀತಿ ಎರಡು ಮಾತ್ರ ಹಿಂದೆಗಡೆ ಶೇಪ್ ಕೈ ತೊಳೆದು ಹಾರ್ಮೋಲ್ ರೌಂಡಿಂದು ಕಟ್ ಮಾಡ್ಕೊಳ್ಳಿ. ಗುಂಡು ಪಿನ್ ಹಾಕಿದ್ದೀವಲ್ಲ, ಸೊ ಅಲ್ಗಡಲ್ಲ, ಇಷ್ಟಕ್ಕೆ ನಮಗಿಲ್ಲಿ ಜಾಯಿಂಟ್ ಆಗಬೇಕು. ನೋಡಿ ಫ್ರೆಂಡ್ಸ್, ಇದಾಗಿದೆ. ಈಗ ಇದಾದಮೇಲೆ ನಮಗಿಲ್ಲಿ ಒಂದು ಡಾಟ್ ಪಾಯಿಂಟ್ ಬಂತಲ್ಲ ಹಾರ್ಮೋಲ್ದು, ಅದಕ್ಕೆ ಇಲ್ಲಿ ಎರಡು ಬಟ್ಟೆಯನ್ನು ತಗೊಂಡು ಈ ರೀತಿ ಒಂದು ನಾಟ್ ಹಾಕೊಳ್ಳಿ. ಇದು ನಮಗೆ ಮಾರ್ಕಿಂಗ್ ಫ್ರೆಂಡ್ಸ್. ಅಕಸ್ಮಾತ್ ಅದು ಗೊತ್ತಾಗಿಲ್ಲ ಅಂದರೆ ನಮಗೆ ಮಾರ್ಕ್ ಇರುತ್ತೆ, ಇಲ್ಲಿಗೆ ಡಾಟ್ ಪಾಯಿಂಟ್ ಐತೆ ಅಂತ ನಾವು ಇಲ್ಲಿ ಸ್ಟಿಚ್ ಮಾಡ್ಕೋಬೋದು. ಇದಿಷ್ಟು ಕಟ್ ಮಾಡಿದ್ಮೇಲೆ ಇಲ್ಲಿ ಶೋಲ್ಡರು ಜಾಯಿಂಟ್ ಇರುತ್ತಲ್ಲ, ಇದನ್ನು ಬರೀ ಎರಡು ಬಟ್ಟೆನಲ್ಲಿ ಸಪ್ರೇಟ್ ಮಾಡ್ಕೋಬೇಕು.
ಆ ಬಟ್ಟೆನ ಅಷ್ಟುದ್ದ ಕಟ್ ಮಾಡಬೇಡ್ರಿ, ಹಿಂದ್ಗಡೆದು ಹಾಗೆ ಇರಬೇಕು. ಈಗ ಎರಡು ಬಟ್ಟೆ ತಗೊಂಡು ಇವಾಗ ಫ್ರಂಟ್ದು ನೆಕ್ ಏನಿದೆ ಅದನ್ನು ಕಟ್ ಮಾಡೋಣ. ಅರ್ಥ ಆಯ್ತಾಯ್ತಾ ಫ್ರೆಂಡ್ಸ್ ನಾನು ಹೇಳ್ಕೊಡೋದು? ನಾನು ಕಲ್ತಿರೋ ರೀತಿಯೇ ನಿಮ್ಗೆ ಈಸಿಯಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇದಾಯಿತು. ಈಗ ಈ ನಾಟ್ಗೆ ಒಂದು ನಾಟ್ ಹಾಕೋಣ, ಈ ಮಾರ್ಕ್ಗೆ ಈ ಡಾಟ್ ಪಾಯಿಂಟ್ ಒಂದು not. Front part ready ಆಯಿತು ಫ್ರೆಂಡ್ಸ್. ಈಗ ಹಾಕಿರೋ ಗುಂಪಿನೆಲ್ಲ ರಿಮೂವ್ ಮಾಡೋಣ. ನೋಡಿ, ಫ್ರಂಟ್ ಪಾರ್ಟು ಮತ್ತು ನಮಗಿಲ್ಲಿ ಕ್ರಾಸ್ ಪಟ್ಟಿ ಅನ್ನೋದು ನಮಗೆ ರೆಡಿಯಾಗಿದೆ. ನೋಡಿ, ಫ್ರಂಟ್ ಪಾರ್ಟು ಕ್ರಾಸ್ ಪಟ್ಟಿ ರೆಡಿ ಆಯಿತು. ಇದನ್ನು ಒಂದು ಸೈಡಾಗೆ ಎತ್ತಿಟ್ಕೊಳ್ಳಿ. ಇವಾಗ ನಮಗೆ ಬ್ಯಾಕ್ಗೆ ನಿಮಗೆ ಎಷ್ಟು ಡೀಪ್ ಬೇಕೋ ಅಷ್ಟನ್ನು ಇಟ್ಕೊಂಡು ನೀವು ಯಾವ ಡಿಸೈನ್ ಬೇಕಾದರೂ ಮಾಡ್ಕೊಳ್ಳಿ. ನಾನಿಲ್ಲಿ ರೌಂಡ್ ಶೇಪೇ ನಿಮಗೆ ಮಾಡಿ ತೋರಿಸ್ತೀನಿ. ಬಟ್ಟೆ ಅದ್ಲು ಬದಲಾಗಿದ್ದರೆ ಕ್ಲೀನಾಗಿ ಸೆಟ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಐರನ್ ಮಾಡಬೇಕಾಯ್ತು ಫ್ರೆಂಡ್ಸ್, ಇದು ಹೊಲಿಗೆ ಹಾಕಿದ್ದೆ, ಅದು ಬಂದುಬಿಟ್ಟಿದೆ. ಸರಿ, ಇಲ್ಲಿ 2.5ಗೆ ಮಾರ್ಕ್ ಹಾಕ್ಕೊಳ್ಳಿ. ಉದ್ದ ಬಂದು ಇಲ್ಲಿ 10 ಇಂಚಿಗೆ ನಾನು ಉದ್ದಕ್ಕಿಡ್ತೀನಿ. ಸ್ವಲ್ಪ ಉದ್ದ ಇರೋರಲ್ವ, ಬೆನ್ನು ಅಗಲ ಇದ್ದರು ಓಕೆ. ಈಗ ಇಲ್ಲಿ ರೌಂಡ್ ಶೇಪ್ ಹಾಕ್ತೀನಿ. ನಮಗೆ ಇನ್ನೂ ಅಗಲ ರೌಂಡ್ ಶೇಪ್ ಬೇಕಂದರೆ, ನೋಡಿ ಇಲ್ಲಿರುತ್ತಲ್ಲ ಈ ಸ್ಟಾರ್ಟಿಂಗ್ ಪಾಯಿಂಟ್ನಿಂದ ಅರ್ಧ ಅಂದರೆ 2 ಇಂಚಿಗೆ ನೀವು ಏನು ಮಾಡಬಾರ್ದು ಫ್ರೆಂಡ್ಸ್. ಇಲ್ಲಿ 2 ಇಂಚಿಗೆ ಏನು ಮಾಡಬಾರ್ದು. ಇಲ್ಲಿಂದ 2 ಇಂಚಿಂದ ನಿಮಗೆ ಇನ್ನೂ ಸ್ವಲ್ಪ ಒಳಕ್ಕೆ ನೀವು ಆರಾಮಾಗಿ ಎಷ್ಟು ಬೇಕೋ ಅಷ್ಟು. ಈ ಚಾಕ್ ಪೀಸ್ಗಳು ಸರಿಯೇ ಇಲ್ಲ, ಹಿಂಗೆ ರೌಂಡ್ ಶೇಪ್ನ ಹಾಕ್ಕೋಬೇಕು ನೋಡಿ. ಅರ್ಥ ಆಯ್ತಾ? 2 ಇಂಚು ಒಳಗೆ ನಾವು ಏನು ಮಾಡಬಾರ್ದು, ಏಕೆಂದರೆ 2 ಇಂಚು ನಮಗೆ ಅದು ಮೇಲೆ ನಮಗೆ ಅಟ್ಯಾಚ್ ಮಾಡೋಕ್ಕೆ ಮತ್ತು ಆ ಲೈನ್ ನಮಗೆ ಫ್ರಂಟ್ ಪಾರ್ಟ್ಗೆ ಕೂತ್ಕೊಳಕ್ಕೆ ನಮಗೆ 2 ಇಂಚು ಕರೆಕ್ಟಾಗಿ ಬೇಕೇ ಬೇಕು. ಅಲ್ಲಿಂದ ನೀವು ಎಷ್ಟು ಒಳಕನ್ನು ನೀವು ಶೇಪ್ ನೀವು ಹೆಂಗನ ನೀವು ತಕ್ಕೊಂಡು ನೀವು ರೌಂಡನ್ನು ಹಾಕ್ಕೋಬೋದು, ಇಲ್ಲ ಲೀವ್ ಶೇಪನ್ನು ಹಾಕ್ಕೋಬೋದು. ಈಗ ಇದನ್ನು ಕಟ್ ಮಾಡೋಣ.
ನೋಡಿ, ಈ ಥರ ಬರುತ್ತೆ ಶೇಪ್. ನಾವು ಒಳಗಡೆ ಹಾಕಿ ಶೇಪ್ ಕಟ್ ಮಾಡಿದ್ರೆ ಈ ಥರ ರೌಂಡ್ ಶೇಪ್ ನಮಗೆ ಕ್ಲೀನಾಗಿ ಬರುತ್ತೆ. ಮತ್ತು ಈಗ ಹಿಂದುಗಡೆಗೆ ಬ್ಯಾಕ್ ಸೈಡು ಡಾಟ್ ಪಾಯಿಂಟು ಹೇಗೆ ಕಂಡು ಹಿಡಿಬೇಕಂತ ಹೇಳಿದ್ದೀನಲ್ಲ, ತೋರಿಸ್ಕೊಟ್ಟಿದ್ದೀನಿ. ಈ ಎರಡು ಬಟ್ಟೆಗೆ ಸೆಂಟ್ರು ನಾವು ಇಟ್ಕೋಬೇಕು ಹಿಂಗೆ. ಈ ಶೋಲ್ಡರ್ ಶೋಲ್ಡರ್ ಸೆಂಟ್ರ್ ಇಟ್ಕೊಂಡು ನೋಡಿ, ಕಾಣ್ತಾ ಇದೆಯಾ? ಎರಡು ಸೆಂಟ್ರ್ ಇಟ್ಕೊಂಡು ಇಲ್ಲಿ ಎಲ್ಲಿ ಅದು ನಮಗೆ ಎಂಡ್ ಆಗುತ್ತೋ ಅಲ್ಲಿ ಒಂದು ಡಾಟ್ ಪಾಯಿಂಟ್ ಹಿಂಗೆ ನಾಟ್ ಹಾಕೊಳ್ಳಿ. ನಾಟ್ ಹಾಕ್ಕೊಂಡು ಓಪನ್ ಮಾಡಿದ್ರೆ ಇಲ್ಲಿ ನಮಗೆ ಡಾಟ್ ಪಾಯಿಂಟ್ ಅನ್ನೋದು ಸಿಗುತ್ತೆ. ಇದು ಐರನ್ ಮಾಡಬೇಕಾಯ್ತು ಫ್ರೆಂಡ್ಸ್, ಇದು ಮಾಡಿಲ್ಲ. ಇಲ್ಲಿಗೆ ಒಂದು ಲೈನ್ ಹಾಕ್ಕೊಂಡು ಬರೀ ನಮಗಿಲ್ಲಿ ಅರ್ಧ ಅರ್ಧ ಇಂಚಿಗೆ ಒಂದು ಲೈನ್ ಹಾಕಿದ್ರೆ ಸಾಕು ಫ್ರೆಂಡ್ಸ್. ಇದು ಬ್ಯಾಕ್, ಫ್ರಂಟ್, ಕ್ರಾಸ್ ಪಟ್ಟಿ, ಕೈ ತೋಳು. ಕೈ ತೋಳು ನಾವು ಹೊಲಿಯೋವಾಗ ಇಲ್ಲಿ ಇಟ್ಕೊಂಡು ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ನಮಗೇನನ್ನ ಬಟ್ಟೆ ಚಿಕ್ಕದು ಬಂತು ಅಂದರೆ ಭಯ ಬೀಳೋ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ನಾವು ಕೈಗೆ ಜಾಯಿಂಟ್ ಮಾಡ್ಕೊಬೋದು. ಯಾಕೆ ಆ ರೀತಿ ಕಮ್ಮಿ ಬರುತ್ತೆ ಅಂದರೆ ನಾವಿಲ್ಲಿ ಆಲ್ರೆಡಿ ಇಲ್ಲಿ 2 ಇಂಚು 2.5 ಇಂಚು ನಾವಿಲ್ಲಿ ಎಕ್ಸ್ಟ್ರಾ ತಗೊಂಡಿರ್ತೀವಿ ಬಟ್ಟೆ. ಆ ರೀತಿ ನಾವು ಕೈ ತೋಳಲ್ಲಿ ತೊಗೊಳಕ್ಕಾಗಲ್ಲ, ಏಕೆಂದರೆ ಕೈ ತೋಳಿಗೆ ಅಲ್ಲಿ ಬಟ್ಟೆ ಸಾಕಾಗೋದಿಲ್ಲ, ನಾವು ಅಟ್ಯಾಚ್ ಮಾಡ್ಕೋಬೇಕು. ಸರಿನಾ ಫ್ರೆಂಡ್ಸ್, ನಾನು ಈಸಿಯಾಗಿ ಇಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಅರ್ಥ ಆಯಿತು, ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿ. ನಾವು ಒಂದು ಮಾತ್ರ ನಾವು ಕ್ರಾಸ್ ಪಟ್ಟಿ ಕಟ್ ಮಾಡಿದ್ವಲ್ಲ, ಯಾಕೆಂದರೆ ಬ್ಲೌಸಿಗೆ ಒಂದು ಕ್ರಾಸ್ ಪಟ್ಟಿ ಅಂದರೆ ಸಾಕಾಗಲ್ಲ. ಯಾಕಂದರೆ ನಾವು ಬ್ಲೌಸು ವೇರ್ ಮಾಡಿದಾಗ ಇದು ನಮಗೆ ಸ್ಟಿಫಾಗಿ ಕೂರಲ್ಲ. ಅದಕ್ಕೋಸ್ಕರ ಬಟ್ಟೆ ತೆಳ್ಳಗಿತ್ತು ಅಂದರೆ ನಾವು ಈ ಥರದ್ದು ಎರಡು ಪಟ್ಟಿ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ಮೇನ್ ಫ್ಯಾಬ್ರಿಕ್ ಒಂದು, ಮತ್ತು ನಿಮ್ಮದು ಬೇರೆ ನಮಗಿನ್ನೂ ಸ್ಟಿಫಾಗಿ ಬೇಕಂದರೆ ಇನ್ನೂ ಎರಡು ಇದರಲ್ಲಿ ನಾವು ಕೂಡ ಜಾಯಿಂಟ್ ಮಾಡ್ಕೋಬೋದು. ಎರಡು ಜೊತೆ ಎರಡು ಸೆಟ್ ನಾವು ಹಾಕೋಬೋದು ಲೈನಿಂಗ್ ಬಟ್ಟೆ. ಮತ್ತು ಹಿಂದೆಗಡೆ ಬೇಕಂದರೆ ನಾವು ಇದೇ ಫ್ಯಾಬ್ರಿಕ್ನ ಫ್ರಂಟು ಬ್ಯಾಕಾಗಿ ಯೂಸ್ ಮಾಡ್ಕೋಬೋದು. ಸೆಂಟ್ರಲ್ಲಿ ನಾವು ಲೈನಿಂಗ್ ಬಟ್ಟೆ ಹಾಕೋಬೋದು. ಇಲ್ಲಿ ನೋಡೋ ಅಲ್ಗಾಡತ್ತೆ, ಇದಕ್ಕೆ ಸ್ವಲ್ಪ ನಾವಿಲ್ಲಿ ಗುಂಡು ಪಿನ್ ಹಾಕೋಣ. ನಾವಿಲ್ಲಿ ಬ್ಲೌಸ್ ಸ್ಲೀವ್ಸ್ ಕಟ್ ಮಾಡಿದ್ವಲ್ಲ, ಆ ರೌಂಡ್ ಶೇಪಲ್ಲಿ ನಮಗಿದು ಕರ್ವ್ ಅನ್ನೋದು ಮಾರ್ಕ್ ಸಿಗುತ್ತೆ. ಅದನ್ನು ನೋಡಿಕೊಂಡು ನಾವಿಲ್ಲಿ ಕ್ರಾಸ್ ಪಟ್ಟಿ ಕಟ್ ಮಾಡ್ಕೋಬೇಕು. ಗುಂಡು ಪಿನ್ ಹಾಕಿದ್ದಾಯಿತು. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಯಾಕಂದರೆ ನಾವು ಬ್ಲೌಸ್ ವೇರ್ ಮಾಡಿದಾಗ ಸ್ಟಿಫಾಗಿ ಕೂತ್ಕೊಳಲ್ಲ, ಅದಕ್ಕೋಸ್ಕರ ಇಲ್ಲಿ ನಾವು ಎರಡು ಸೆಟ್ಟು ಕ್ರಾಸ್ ಪಟ್ಟಿ ನಾವು ಕಟ್ ಮಾಡ್ಕೋಬೇಕು.
ಫಸ್ಟ್ ಎಷ್ಟು ಕಟ್ ಮಾಡಿರ್ತೀರೋ ಅದೇ ಅಳತೆನ ಇಟ್ಟು ಕಟ್ ಮಾಡಿಕೊಂಡ್ರೆ ಸಾಕು, ಬೇರೆ ಏನು ಎಕ್ಸ್ಟ್ರಾ ಬೇಕಾಗಿಲ್ಲ. ಇದು ನಮಗೆ ತೆಳ್ಳದು ಅನ್ನಿಸ್ತು ಅಂದರೆ ಇದ್ರ ಜೊತೆಗೆ ನಾವು ಲೈನಿಂಗ್ ಬಟ್ಟೆ ಯಾವುದಾದ್ರೂ ಸರಿ ಒಳಗಡೆ ಹಾಕಕ್ತಾನೆ, ಅದು ಒಳಗಡೆ ಸೆಕ್ಯೂರ್ ಆಗುತ್ತೆ, ಇದು ಮೇಲ್ಗಡೆ ಬರುತ್ತೆ. ಈ ರೀತಿ ನಮಗೆ ಎರಡು ಸೆಟ್ಟು ಕ್ರಾಸ್ ಪಟ್ಟಿ ಇವಾಗ ನಮಗೆ ಸಿಕ್ತು ನೋಡಿ, ಎರಡು ನಮಗೆ ಸಿಕ್ಕಿದೆ ಕ್ರಾಸ್ ಪಟ್ಟಿ. ಈಗ ಇದನ್ನು ಸೇರಿಸಿ ನಾವು ಬ್ಲೌಸ್ ಸ್ಟಿಚ್ ಹೇಗೆ ಮಾಡೋದಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you. ಹೊಸಬರು ನನ್ನ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಆಗದೆ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.